ತಗೋಬೇಕಾದ್ರೆ ಅವ್ರಿಗೆ ಇನ್ನೂ ತುಂಬಾ ವರ್ಷ ಆಗತ್ತೆ ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ ಇಂಟೆಲಿಜೆನ್ಸ್ ಅಲ್ಲ ನಿಮ್ಮಿಂದ ಇಲ್ಲಿ ಕೇಳಿ ನೀವ್ ಯಾವ್ದೋ ಜಾಗದಲ್ಲಿ ಇದ್ರಿ ಸೇಲ್ಡ್ ಅಲ್ಲಿ ನೀವು ಪೊಸಿಷನ್ ಅಲ್ಲಿ ಇದ್ರಿ ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲ್ಲೆಲ್ಲೋ ಕನ್ನಡಿಯಲ್ಲಿರೋ ಗಂಟ್ ನೋಡ್ತಾ ಇದ್ದಾರೆ ಅಲ್ಲ ಕೇಳಿ ಕನ್ನಡಿಯಲ್ಲಿರೋ ಗಂಟ್ ನೋಡ್ತಾ ಇದ್ದಾರೆ ಅವ್ರಿಗೆ ಜನ್ಮಕ್ ದುಡ್ ಬರೋದಿಲ್ಲ ಅದು ಈ ಮೆಮೊ ಮೆಮೋ ನಿಮ್ದೇನ್ ತಕರಾರಿಲ್ಲ ತಾನೆ ನನ್ ರಿಕ್ವೆಸ್ಟ್ ಗೆ ನನ್ ರಿಕ್ವೆಸ್ಟ್ ಏನಂದ್ರೆ ಈ ಸೇಲ್ ಆಗಿರೋ ಪ್ರಾಪರ್ಟಿ ಅಲ್ಲಿ ಕೇಳ್ಕೋಬೇಕು ಇಲ್ಲ ಅದು ಡಿಗ್ರಿನಲ್ಲಿ ಮಾಡಿದಾರೆ ಈಗ ಫಸ್ಟ್ ಪ್ಲೇಟ್ ಕೋರ್ಟ್ ನಲ್ಲಿ ಅದೇ ತರ ನಾನು ನಂದ್ರಲ್ಲೇ ಆ ಇದ್ ಮಾಡಿ ಒಂದೇ ಕುಡಿ ಏನ್ ಮಾಡ್ಬೇಕು ಅಂತ ಅದರ್ವೈಸ್ ನನಗೆ ಒಂದೊಂದ್ ಒಂದೊಂದ್ ಎಕರೆ ಎಲ್ಲಾರು ಮಾಡಕ್ ಬರಲ್ಲ ನಿಮ್ಗೆ ಅದನ್ನೇ ಹೇಳಿದ್ದರು ಅವ್ರ ಮಾಡ್ಕೊಳ್ಳಿ ಹೇಳಿದೀನಿ ಇವತ್ಗೂ ತಾವೇ ಹೇಳಿದ್ರಿ ಹದಿನೈದು ಲಕ್ಷ ಆಫರ್ ಮಾಡಿದೆ ನಾನು ತಾವೇ ಹೇಳಿದ್ರೆ ಇಪ್ಪತ್ ಲಕ್ಷ ಇದ್ ಮಾಡ್ಕೊಳಿ ಅಂತ ಇಲ್ಲ ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇ ಅದಕ್ಕೂ ನಾನು ರೆಡಿ ಇದೀನಿ ಇಲ್ಲ ಅವ್ರ ಒಪ್ಪಲ್ಲ ಅಂತಾರಲ್ಲ ಬಿಟ್ಬಿಡಿ ಯಾಕೆ ಸುಮ್ನೆ ನಿಮ್ಮಿಂದ ಪೊಸಿಷನ್ ತಗೋಬೇಕಾರೆ ಅವ್ರಿಗೆ ತುಂಬಾ ವರ್ಷ ಆಗತ್ತೆ ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ ಯಾವ್ದೋ ಜಾಗದಲ್ಲಿ ಇದ್ರಿ ಸೇರ್ಡಿಡಲ್ಲಿ ನೀವ್ ಪೊಸಿಷನ್ ಅಲ್ಲಿ ಇದ್ರಿ ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲೆಲ್ಲ ಕರ್ಣೀಲಿರೋ ಗಂಟು ನೋಡ್ತಾ ಇದಾರೆ ಕರ್ಣೀಲಿರೋ ಗಂಟು ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಎಲ್ಲರೂ ಗೊತ್ತಾಯ್ತಲ್ಲ ನಾವ್ ಹೇಳಕ್ ಆಗಲ್ಲ ಅದನ್ನ ಅವ್ರು ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ನಿಮ್ ನಾನ್ ಹೇಳೋ ಆಯುಷ್ಯನೆ ಇಷ್ಟು ಹೇಳ್ಕೊಟ್ಟ ಕೌಂಟರ್ ಪಾರ್ಟಿ ಸ್ವಲ್ಪ ತಡೀರಿ ಇವ್ರೆ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನ ತಗೊಳ್ಳಿ ಅಂತ ಅವ್ರ್ ಹೇಳ್ಬೇಕು ಇಲ್ಲ ಇಲ್ಲಿ ಏನಾಗತ್ತೆ ಅಂದ್ರೆ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ ಎಲ್ಲಾರಿಗ್ ಇಲ್ಲಿ ಡಿಗ್ರಿ ಆಗ್ತಾ ಇದ್ದಂಗೆನೆ ನನ್ನ ಜಾಗದಲ್ಲಿ ಐದ್ ಜನ ಬಂದ್ ಕುತ್ಕೊಳ್ತಾರೆ ನನಗ್ ಕಷ್ಟ ಆಗತ್ತೆ ನೀವೇನ್ ಮಾಡ್ಕೊಳಿನಿ ಅದನ್ನೇ ಪ್ರೊಟೆಕ್ಟ್ ಮಾಡೋದಕ್ಕೆ ಅಲ್ಲಾ ನೀವ್ ಏನ್ ಬೇಕೋ ಮಾಡ್ಕೊಳ್ಳಿ ಇಲ್ಲಾ ಒಂದ್ ವರ್ಡ್ ಅದರ್ವೈಸ್ ಆ ಿ ಮಾಡು ಅಂತೇಳಿ ಅವ್ರಿಗಿನ್ನು ಗೊತ್ತಿಲ್ಲ ಪಾರ್ಟಿಷನ್ ಸೂಟ್ ಸೆಕೆಂಡ್ ಅಪೀಲ್ ಇಲ್ಲ ಎರಡ್ ಸಾವಿರದ ಹನ್ನೊಂದು ಫೈನಲ್ ಡಿಗ್ರಿ ಅದ್ರ ಮೇಲೆ ಫಸ್ಟ್ ಅಪೀಲು ಅದ್ರ ಮೇಲೆ ಸೆಕೆಂಡ್ ಅಪೀಲು ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ ಹೈಕೋರ್ಟ್ ಬರಲ್ಲ ಅದು ಡಿಸ್ಟಿಕ್ ಜಡ್ಜ್ ಹತ್ರ ಹೋಗುತ್ತೆ ಡಿಸ್ಟ್ರಿಕ್ಟ್ ಜಡ್ಜಿ ಇರೋ ಕೇಸ್ ಮಾಡೋದ್ ಇದನ್ನ ತಗೊಂಡು ಜನ್ಮಕ್ ಮುಗಿಸಲ್ಲ ಅವ್ರೆ ಬರಲ್ಲ ಅದಕ್ಕೆ ನಾವೇನು ಮಾಡಲ್ಲಿಸ್ ಇಸ್ ಸಿ ದಿಸ್ ಮ್ಯಾಟರ್ ಟು ಮೈಸೂರ್ ನೋ ಅಪೀಲ್ ಕಮ್ಸ್ ಟು ಹಿಯರ್ ಇಟ್ಸ್ ಓನ್ಲಿ ವೆನ್ ದಿ ಸೆಕೆಂಡ್ ಅಪೀಲ್ ಇಟ್ ಕಮ್ಸ್ ಇಟ್ ಕಮ್ಸ್ ಹಿಯರ್ ಈಗ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ ಅವ್ರಿಗೆ ಅರ್ಥ ಆದ್ರೆ ಬಿಡ್ಲಿ ಅಂಡ್ ದಟ್ ಈಸ್ ಈಸ್ ರೆಟ್ರಾಸ್ಪೆಕ್ಟಿವ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಎಫೆಕ್ಟ್ ಅಮೆಂಡ್ಮೆಂಟ್ ಬ್ರಾಟ್ ವಾಟ್ ಕ್ಯಾನ್ ಬಿಡನ್ ನೀವ್ ಮಾಡಲಿ ಬಿಡ್ಲಿಕ್ಕೆ ಮಾಡ್ಬೇಕಷ್ಟೇ ಮಾಡ್ಕೊಳ್ಳಿ ಬಿಡಿ ಬರ್ಕೊಳ್ಳಿ ಹಾರ್ಡ್ ಮ್ಯಾಟರ್ ಇಸ್ ಲಿಸ್ಟೆಡ್ ಫಾರ್ ಹಾರ್ಡ್ ಶ್ರೀ ಸಂಗಮೇಶ್ ಅಂಡ್ ಶ್ರೀ ಪಿ ಮಹೇಶ ದಿ ಅಪಿಲ್ ಇಸ್ ನೋಡ್ರಿ ಏನ್ ನಾಳೆ ಹಾಕ್ಲಾ ಮಾಡ್ತಾರಾ ಸೆಟ್ಲ್ ಮಾಡ್ತಾರಿ ನಾನು ತುಂಬಾ ಟ್ರೈ ಮಾಡಿ ಇಲ್ಲ ಒಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದು ಮೀಡಿಯೇಷನ್ ಸೆಂಟರ್ ಒಂದು ರೆಫರ್ ಮಾಡ್ಬಿಟ್ರೆ ಅದರ್ವೈಸ್ ಅಲ್ಲಾದ್ರೂ ಸ್ವಲ್ಪ ನಾನು ಅವರು ಕುತ್ಕೊಂಡು ಲಾಸ್ಟ್ ಡೇಟ್ ಮೇಲೆ ಮೈ ಕ್ಲೈಂಟ್ಸ್ ವೇರ್ ಪ್ರೆಸೆಂಟ್ ಹಿಯರ್ ಅವರೇ ಮಾತಾಡಿದ್ರೆ ಅವ್ರ ಹತ್ರ ನಾನು ಇಂಟರ್ಫಿಯರ್ ಆಗಿಲ್ಲ ಅವರೇ ಮಾತಾಡಿದ್ರು

For finding out the feasibility of the amicable settlement, if any, positively on uh, on 8th of July 2024 at 3 p.m. Try man. Await, way. await mediation report returnable by await uh, awaiting the report from the mediation center. Release this matter on 15th of July. Barli landra close You try give a try. Very well.

and uh, uh, now they are in here before this honorable court on appeal the appeal also was filed with considerable delay but the con delay was condoned and now oh, you are <laughs> saying all this history <laughs> just march till monday monday released not, on monday might not be possible for me Or large, first week of july or second week of july huh? just a request second week of Two july. seven can mm. <laughs> they